Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ರಾಗಿ ಲಡ್ಡು ಮಾಡಿ ತೋರಿಸ್ತಾ ಇದ್ದೆ. ಎಲ್ಲರೂ ಸಾಧಾರಣ ರಾಗಿ ಹಿಟ್ಟಿದು ಮಾಡಿ ತೋರಿಸಿದ್ರು. ನಾನು ಇಡೀ ರಾಗಿ ಲಾಯ್ಕ್ ಮಾಡಿ ತೊಳ್ಕೊಂಡು, ಲಾಯ್ಕ್ ಮಾಡಿ ಹುರ್ಕೊಂಡು, ಆಮೇಲೆ ಹಿಟ್ಟು ಮಾಡಿ ತೋರಿಸ್ದೆ. ಒಂದ್ಸಲ ಹಿಟ್ಟು ಮಾಡ್ಕೊಂಡು ಆಮೇಲೆ ಮುಂದಿನ ಪ್ರೊಸೆಸ್ ಎಲ್ಲ ಮಾಡಿ ತೋರಿಸ್ದೆ. ದಿನಕ್ಕೊಂದು ಲಡ್ಡು ತಿಂದರೆ ಡಾಕ್ಟರ್ ಹತ್ರ ಹೋಗದೆ ಬೇಡ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಇದನ್ನೊಂದು ಮಾಡುವ ಖಂಡಿತ ನನಗೆ ಹಾಗೆ ಮಾಡ್ತಾ ಇದ್ದೆ ನಾನು. ಫ್ರೆಂಡ್ಸ್, ಈ ರಾಗಿ ಹಿಟ್ಟು ಹೇಳುದು ನಮಗೆ ಕ್ಯಾಲ್ಸಿಯಂಗಳ ಆಗರ ಅಂತೆ ಅದು. ಮತ್ತು ಅಧಿಕ ನಾರಿನಾಂಶ, ರಿಚ್ ಇದು ಫೈಬರ್ ಫ್ರೆಂಡ್ಸ್. ಮತ್ತು ಕಬ್ಬಿನಾಂಶ ಮತ್ತು ವಿಟಮಿನ್ ಸಿ ರಿಚ್, ಖಿನ್ನತೆ ನಿವಾರಣೆ ಅಂತೆ. ಮತ್ತು ನರ ವ್ಯವಸ್ಥೆ ಬಲಪಡಿಸುತ್ತದಂತೆ ಫ್ರೆಂಡ್ಸ್. ಮತ್ತು ಹೊಟ್ಟೆಯೊಳಗೆ ಏನಾದ್ರು ನಂಜುಕಾರಕ ಏನಾರು ಇದ್ರು ಎಲ್ಲ ರೀತಿಯಿಂದಲೂ ಒಳ್ಳೇದಂತೆ. ಮತ್ತು ಹಿರಿಯವರು ಹೇಳ್ತಾರೆ ಫ್ರೆಂಡ್ಸ್, ದಿನಕ್ಕೊಂದು ರಾಗಿ ಲಡ್ಡು ತಿಂದರೆ ಡಾಕ್ಟರ್ ಹತ್ರ ಹೋಗದೆ ಬೇಡ ಹೇಳ್ತಾರೆ. ಅಷ್ಟೆಲ್ಲ ಪ್ರಯೋಜನಗಳು ಇರುವ ಈ ರಾಗಿ ಉಂಡೆ ನಾವಿವತ್ತು ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಮತ್ತು ಬಸ್ರೇರಿ ಸಹ ಒಳ್ಳೇದಿತ್ತು ತಿಂದರೆ. ನೋಡಿ ಫ್ರೆಂಡ್ಸ್, ನಾನು ತುಂಬ ಹೆಲ್ದಿ ಲಡ್ಡು ಅಂದರೆ ರಾಗಿ ಹಿಟ್ಟು ಸಹ ಅಲ್ಲ ಫ್ರೆಂಡ್ಸ್. ನಾನು ನೋಡಿ ರಾಗಿ, ಇಡೀ ರಾಗಿ ಹುರ್ಕೊಂಡ ತೋರಿಸಿದೆ ಅಲ್ಲ, ಹಾಗೆ ಹಾಗೆ ಫುಲ್ ಆರ್ಗ್ಯಾನಿಕ್ ಬೆಲ್ಲ ನೋಡಿ, ಇದು ನೀರು ಬೆಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ. ಇದನ್ನು ಒಂದು ಲೋಟ ಹಿಟ್ಟಿಗೆ ಒಂದು ಅರ್ಧ ಲೋಟಕ್ಕಿಂತ ಒಂಚೂರು ಹೆಚ್ಚು ಬೇಕಾದ ಫ್ರೆಂಡ್ಸ್. ನೋಡಿ, ಇಷ್ಟು ಹಾಕೊಂಡು ಇಷ್ಟು ಹಾಕಂತ ಇದೆ ಒಂದು ಲೋಟ ಹಿಟ್ಟಿಗೆ. ಇದನ್ನೀಗ ಒಲೆ ಮೇಲೆ ಹಾಕೊಂಬ. ಒಂದು ಕಾಲು ಲೋಟ ನೀರು ಹಾಕೊಂಬ ಫ್ರೆಂಡ್ಸ್. ಎಲ್ಲರೂ ರಾಗಿ ಹಿಟ್ಟನ್ನೇ ಹುರಿದು ಮಾಡಿ ರೋಸ್ಟ್ ಮಾಡಿ ತೋರಿಸ್ತಾರೆ. ಅದಕ್ಕಿಂತ ಇಡೀ ರಾಗಿ ಹುರಿದ್ರೆ ಇನ್ನೂ ಲಾಯಕ್ ಫ್ರೆಂಡ್ಸ್. ಆ ಹಿಟ್ಟೆಲ್ಲ ಏನೆಲ್ಲ ಇರುತ್ತೆ ಮಿಕ್ಸ್ ಮಾಡ್ತಾರೆ. ನಾನು ಇಡೀ ಇಡೀ ರಾಗಿ ಲಾಯಕ್ ಮಾಡಿ ತೊಳೆದು ಒಣಸಿ ಅದನ್ನು ಹುರಿದು ಮಾಡ್ತಾ ಇದ್ದೆ ನಾನು. ಹಾಗೆ ಇನ್ನೂ ರುಚಿ ಜಾಸ್ತಿ ಫ್ರೆಂಡ್ಸ್ ಇದೆ. ಪಾಕ ಬರೋದು ಬೇಡ, ಎಳೆ ಪಾಕ ನೋಡಿ. ಅದಕ್ಕೆ ಒಂಚೂರು ಹೀಗೆ ಜಸ್ಟ್ ಪಾಕ ಬಂದರೆ ಸಾಕು. ನೋಡಿ, ಹಾಕಿ ಆಫ್ ಮಾಡ್ತೆ. ಏಲಕ್ಕಿ ಹುಡಿ ಹಾಕೊಂಡೆ. ಒಂದು ಚಮಚ ತುಪ್ಪ ಹಾಕೊಂಬ ಫ್ರೆಂಡ್ಸ್, ಒಂದು 2-3 ಚಮಚ ಹಾಕೊಂಬ. ಆಫ್ ಮಾಡಿ ನೋಡಿ ಫ್ರೆಂಡ್ಸ್, ಒಂದು ಮುಕ್ಕಾಲು ಲೋಟ ಅರ್ಧ ಲೋಟಕ್ಕಿಂತ ಹೆಚ್ಚು ಬೆಲ್ಲ ಹಾಕಿದೆ ಅಲ್ಲ, ಹಾಕಿ ರಾಗಿ ಹಿಟ್ಟು ಹಾಕಿ ಕಾಂಬ. ಎಷ್ಟು ಹಿಡಿತೆ ಹೇಳಿ, ಸಾಧಾರಣ ಒಂದು ಲೋಟ ಹಿಡಿತದೆ ಫ್ರೆಂಡ್ಸ್. ಉಂಡೆ ಮಾಡ್ಕೊಂಬ ಕೈಗೊಂಚೂರು ಹೀಗೆ ತುಪ್ಪ ಹಚ್ಕೊಂಡು. ನೋಡಿ ಫ್ರೆಂಡ್ಸ್, ಎಷ್ಟೋ ಪ್ರಯೋಜನಗಳುಳ್ಳ ರಾಗಿ ಲಡ್ಡು ರೆಡಿಯಾಗಿದೆ. ಹೈ ಕ್ಲಾಸ್ ಆಗಿದೆ. ಇದಕ್ಕೆಲ್ಲ ಏನು ಡ್ರೈ ಫ್ರೂಟ್ಸ್ ಅಂತ ಹಾಕಂತ ಇಲ್ಲ ಫ್ರೆಂಡ್ಸ್, ಇದೇ ಒಂದು ಪರಿಮಳ. ಅಷ್ಟು ರಿಚ್ ಕ್ವಾಲಿಟಿ ಎಲ್ಲ ಈ ರಾಗಿಯಲ್ಲಿ ಇರುವಾಗ ಮತ್ತೆ ಯಾಕೆ ನಾವು ಬೇರೆ ಬೇರೆ ಅದಕ್ಕೆಲ್ಲ ಆ್ಯಡ್ ಮಾಡೋ ಅಗತ್ಯವೇ ಇಲ್ಲ ಅಂತೇಳಿ ನಾನು ಇದು ಏಲಕ್ಕಿ ಒಡೊಂದು ಹಾಕಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಹೈ ಕ್ಲಾಸ್ ರುಚಿ ಇತ್ತು. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.